ಸರ್, ನಾವು ಕೇರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ನಾಟನಹಳ್ಳಿ ಗ್ರಾಮದವರು. ಈ ಹುಡುಗಿನ ನಾಲ್ಕು ವರ್ಷದ ಹಿಂದೆ ಸಿನಿಮಾ ರೀತಿಯಲ್ಲಿ ಅಪಹರಿಸ್ಕೊಂಡೋಗಿ ಈ ಹುಡುಗ ಮದುವೆ ಆಗಿದ್ದ. ಆ ಮದುವೆ ಆದಮೇಲೆ ಏನಾಗೈತೆ, ಒಂದು ಪಾಪನೂ ಆಗಿತ್ತು. ಈ ಹುಡುಗಿಗೆ ತುಂಬ ವರದಕ್ಷಿಣೆ ಕಿರುಕುಳನ ಕೊಟ್ಟು ಹಾಗಾಗಿ ಹುಡುಗಿನ ತವ್ರ ಮನೆಗೆ ಕಳಿಸ್ತಿದ್ರು. ಈಗ ಏನಾಗಿದೆ ಅಂದರೆ, ವರದಕ್ಷಿಣೆ ಕಿರುಕುಳದಲ್ಲಿ ಹುಡುಗಿನ ಹೊಡೆದು ಸಾಯಿಸ್ಬಿಟ್ಟಿದ್ದಾರೆ. ಹೊಡೆದು ಸಾಯಿಸಿ ಇಲ್ಲಿ ನಿನ್ನೆ ಫೋನ್ ಮಾಡಿ ಮನೆ ಕಡೆಯಿಂದ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಇಲ್ಲಿ ಯಾರೂ ಅವರು ಉತ್ತೇಕರು ಯಾರೂ ಇಲ್ಲ, ಗಂಡನ ಕಡೆಯವರು ಯಾರೂ ಇಲ್ಲ. ನಾವು ದಯಮಾಡಿ ಈ ಪೊಲೀಸ್ ಆರಕ್ಷಕ ಠಾಣೆಯಿಂದ ಮತ್ತು ನಮಗೆ ನ್ಯಾಯ ಸಿಗೋವರೆಗೂ ನಮ್ಮ ಇಡೀ ಊರು ಗ್ರಾಮನೇ ಬಂದಿದೆ. ನಾವು ಈ ಜಾಗನ ಬಿಟ್ಟು ಕದ್ಲಲ್ಲ. ನಾವು ದಯಮಾಡಿ ನಿಮ್ಮ ಮೀಡಿಯಾದವರಿಂದ ಇಲ್ಲಿ ಏನಾಗಿದೆ ಅನ್ಯಾಯ, ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು. ಈ ರೀತಿ ಅಪಹರಿಸ್ಕೊಂಡೋಗಿ ಮದುವೆಯಾಗಿ ಬಾಳ್ಸಕ್ಕಾಗ್ದೇ ಕೊಲೆ ಮಾಡಿರೋಂಥ ಕುಟುಂಬಕ್ಕೆ ಕಾನೂನು ರೀತಿ ಶಿಕ್ಷೆ ಆಗಬೇಕು. ದಯಮಾಡಿ ನಿಮ್ಮ ಮೀಡಿಯಾದವರಿಂದ ನಮಗೆ ಇದನ್ನು ಸಹಕರಿಸಿ ಸಹಾಯ ಮಾಡಿಕೊಡಿ. ಹುಡುಗನ ಹೆಸರು ಕಿರಣ್ ಅಂತ, ಹುಡುಗಿ ಹೆಸರು ಸಂಗೀತ ಅಂತ.
ತಂದೆ ಹೆಸರು?
ಒಂದು ಮೂರು ವರ್ಷದ ಪಾಪನೂ ಇದೆ
ಹಾಂ.
ಸರ್. ಕುಟುಂಬದವ್ರು ಎಲ್ಲರೂ ಸೇರಿ ಆ ಹುಡುಗಿನ ಕೊಲೆ ಮಾಡಿದ್ದಾರೆ. ಹುಡುಗನ ತಂದೆ ಹೆಸರು ಧರ್ಮೇಗೌಡ ಅಂತ, ತಾಯಿ ಹೆಸರು ಗೌರಮ್ಮ ಅಂತ, ಹುಡುಗನ ಹೆಸರು ಕಿರಣ ಅಂತ. ಕುಟುಂಬದವ್ರು ಎಲ್ಲರೂ ಸೇರಿ ವರದಕ್ಷಿಣೆ ಕಿರುಕುಳಕ್ಕೆ ಹುಡುಗಿನ ಕೊಲೆ ಮಾಡಿದ್ದಾರೆ. ದಯಮಾಡಿ ನಮಗೆ ನ್ಯಾಯ ಸಿಗೋವರೆಗೂ ನಾವು ಈ ಜಾಗದಿಂದ ಕದ್ಲಲ್ಲ. ನಮಗೆ ಅನ್ಯಾಯ ಆಗಿದೆ, ಹುಡುಗಿ ಸಾವಾಗಿದೆ. ಇಂಥ ಆರೋಪಿಗಳಿಗೆ ಕಾನೂನು ರೀತಿ ಶಿಕ್ಷೆ ಆಗಬೇಕು, ಕಠಿಣ ಕ್ರಮ ಆಗಬೇಕು. ದಯಮಾಡಿ ನಿಮ್ಮ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಪಾಪ್ ಪಾಪು ಮೂರು ವರ್ಷ, ಆ ಹುಡುಗನ ಹೆಸರು ಸಂಕೀತ್ ಅಂತ ಹುಡುಗನ ಹೆಸರು.
ಬೇಕೇ ಬೇಕು, ಬೇಕೇ ಬೇಕು.